ಲಿಟ್ಲ್ ಹಾರ್ಟ್ ಶಾಲಾ ಮಕ್ಕಳ ನಿರ್ಮಲಾ ತುಂಗಭದ್ರಾ ಅಭಿಯಾನದ ಟಾಕ್ ಶೋ ವಿಡಿಯೋ ಬಿಡುಗಡೆ ಕಾರ್ಯಕ್ರಮ. ನಮ್ಮೆಲ್ಲರಿಗೂ ವರದ ನದಿಯಾದ ತುಂಗಭದ್ರೆಯ ಮಾಲಿನ್ಯ ನಿಯಂತ್ರಣಕ್ಕೆ ಹಲವಾರು ಹಂತಗಳಲ್ಲಿ ಪಾದಯಾತ್ರೆ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವ ಅಭಿಯಾನ ಪ್ರಾರಂಭವಾಗಿದೆ. ನಿರ್ಮಲಾ ತುಂಗಭದ್ರಾ ಅಭಿಯಾನದ ಮೂರನೇ ಹಂತದ ಪಾದಯಾತ್ರೆಯು ಗಂಗಾವತಿಯಿಂದ ಮಂತ್ರಾಲಯದವರೆಗೂ ನಡೆಯಲಿದೆ. ಪಾದಯಾತ್ರೆ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಲು ಲಿಟ್ಲ್ ಹಾರ್ಟ್ ಶಾಲಾ ವಿದ್ಯಾರ್ಥಿಗಳು ವಿಶೇಷವಾದ ಟಾಕ್ ಶೋ ವಿಡಿಯೋದ ಮೂಲಕ ಸಾಮಾಜಿಕ ಮಾಧ್ಯಮಗಳಲ್ಲಿ ಜಾಗೃತಿ ಮೂಡಿಸಲು ತಮ್ಮದೇ ಆದ ಅಳಿಲು ಸೇವೆ ಮಾಡಿದ್ದಾರೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಇಂದಿನ ಯುವಕರು ಮತ್ತು ಮಕ್ಕಳು ಹೆಚ್ಚು ಪ್ರಭಾವಿತರಾಗಿದ್ದನ್ನು ಮನಗಂಡು ಪರಿಸರ ಜನಜಾಗೃತಿ ಮೂಡಿಸುವ ವಿಡಿಯೋವನ್ನ ಹಾರ್ಟ್ ಶಾಲೆಯ ವಿದ್ಯಾರ್ಥಿಗಳಿಂದ ಜನಜಾಗೃತಿ ಮೂಡಿಸುವ ಐದು ನಿಮಿಷಗಳ ಟಾಕ್ ಶೋ ವಿಡಿಯೋವನ್ನ ಬಿಡುಗಡೆಗೊಳಿಸಲಾಯಿತು. ಈ ಸಮಾರಂಭಕ್ಕೆ ನಿರ್ಮಲಾ ತುಂಗಭದ್ರಾ ಅಭಿಯಾನದ ರಾಯಭಾರಿಗಳಾದ ರಾಜಮಾತೆ ಶ್ರೀಮತಿ ಲಲಿತಾ ರಾಣಿ ಶ್ರೀರಂಗದೇವರಾಯಲು ಅವರು ವಿದ್ಯಾರ್ಥಿಗಳ ವಿಡಿಯೋವನ್ನ ಬಿಡುಗಡೆಗೊಳಿಸಿದರು. ವೇದಿಕೆ ಮೇಲೆ ನಿರ್ಮಲಾ ತುಂಗಭದ್ರಾ ಅಭಿಯಾನದ ಕೊಪ್ಪಳ ಜಿಲ್ಲಾ ಸಂಚಾಲಕರಾದ ಶ್ರೀ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್ ರವರು ಅಭಿಯಾನದ ಜಾಗೃತಿ ಮೂಡಿಸುವ ಟಾಕ್ ಶೋ ವಿಡಿಯೋ ನೋಡಿ ಮೆಚ್ಚುಗೆ ವಿದ್ಯಾರ್ಥಿಗಳಿಗೆ ಅಭಿನಂದಿಸಿದರು. ವೇದಿಕೆ ಮೇಲೆ ಆಸೀನರಾಗಿದ್ದ ಶಾಲೆಯ ಕಾರ್ಯದರ್ಶಿಗಳಾದ ಶ್ರೀ ಜಗನ್ನಾಥ್ ಆಲಂಪಲ್ಲಿ ಮಾತನಾಡಿ, ನಿರ್ಮಲಾ ತುಂಗಭದ್ರಾ ಅಭಿಯಾನ ಸಮಿತಿಯು ಜಲ ಜಾಗೃತಿ ಮೂಡಿಸುವ ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಲಾ ವಿದ್ಯಾರ್ಥಿಗಳು ಟಾಕ್ ಶೋನ ಮೂಲಕ ಭಾಗವಹಿಸಿದ್ದು ಹೆಮ್ಮೆಯ ವಿಷಯ. ಮುಖ್ಯ ಶಿಕ್ಷಕಿ ಶ್ರೀಮತಿ ಪ್ರಿಯಾ ಕುಮಾರಿಯವರು ಸಹ ಮಾತನಾಡಿ, ನಮ್ಮ ವರನದಿ ತುಂಗಭದ್ರೆಯ ರಕ್ಷಣೆ ನಮ್ಮೆಲ್ಲರ ಹೊಣೆ, ಅದಕ್ಕಾಗಿ ನಾವೆಲ್ಲರೂ ಸಿದ್ಧರಾಗೋಣ ಎಂದರು. ಈ ಕಾರ್ಯಕ್ರಮದಲ್ಲಿ ಲಿಟ್ಲ್ ಹಾರ್ಟ್ ಶಾಲೆಯ ಖಜಾಂಚಿಗಳಾದ ಶ್ರೀ ಪ್ರಭಾಕರ್, ನಿರ್ಮಲಾ ತುಂಗಭದ್ರಾ ಅಭಿಯಾನದ ಕೊಪ್ಪಳ ಜಿಲ್ಲಾ ಸಮಿತಿಯ ಸದಸ್ಯರಾದ ಶ್ರೀ ವಿಷ್ಣುತೀರ್ಥ, ಶ್ರೀ ಮೊಹಮ್ಮದ್ ರಫಿ, ಶ್ರೀ ಅರ್ಜುನ್, ಶ್ರೀ ಪವನ್ ಕುಮಾರ್ ಗುಂಡೂರ, ಶ್ರೀ ನಾಗರಾಜ್ ಗುತ್ತೇದಾರ್, ಶ್ರೀ ಸರ್ವೇಶ್ ವಸ್ತ್ರದ್, ಮಂಜುನಾಥ್ ಕಟ್ಟಿಮಣಿ, ಕೃಷ್ಣ ಮತ್ತಿತರರು ಉಪಸ್ಥಿತರಿದ್ದರು.
ಹಾಯ್, ಹಲೋ, ನಮಸ್ಕಾರ. ನಾನು ಕುಮಾರಿ ಪ್ರತಿಷ್ಠಾ, ಇವರು ನನ್ನ ಗೆಳತಿ ಕುಮಾರಿ ಲಹರಿ, ಟಾಕ್ ಶೋದ ಹೋಸ್ಟ್. ಇವತ್ತು ನಾವು ತುಂಗಭದ್ರಾ ಅಭಿಯಾನ ಕುರಿತು ಒಂದು ಟಾಕ್ ಶೋಗಾಗಿ ಕುಳಿತಿದ್ದೇವೆ. ಏನಿದು ತುಂಗಭದ್ರಾ ಅಭಿಯಾನ? ಇದನ್ನು ತಿಳಿಯೋದಕ್ಕಿಂತ ಮುಂಚೆ ತುಂಗಭದ್ರಾ ನದಿಯ ಬಗ್ಗೆ ಸ್ವಲ್ಪ ಮಾಹಿತಿ ಪಡೆಯೋಣ. ಏನಂತೀರಾ ಲಹರಿ? ಖಂಡಿತ ಪ್ರತಿಷ್ಠಾ. ತುಂಗಭದ್ರಾ ನದಿಯು ಕರ್ನಾಟಕದ ಒಂದು ಪ್ರಮುಖ ನದಿ. ಚಿಕ್ಕಮಗಳೂರು, ಶಿವಮೊಗ್ಗ, ದಾವಣಗೆರೆ, ಕೊಪ್ಪಳ ಹಾಗೂ ವಿಜಯನಗರ ಜಿಲ್ಲೆಗಳಲ್ಲಿ ಹರಿಯುವ ಈ ನದಿ ಮಧ್ಯ ಕರ್ನಾಟಕ ಹಾಗೂ ಉತ್ತರ ಕರ್ನಾಟಕದ ಕೋಟ್ಯಾಂತರ ಜನ ಜಾನುವಾರುಗಳಿಗೆ ಜೀವನಾಡಿಯಾಗಿದೆ. ಅಷ್ಟೇ ಅಲ್ಲ, ಶೃಂಗೇರಿಯ ಬಳಿ ಇರುವ ವರಾಹಿ ಹುಟ್ಟುವ ತುಂಗಭದ್ರಾ ನದಿ ಪ್ರಾರಂಭದಲ್ಲಿ ತುಂಗಾ ಮತ್ತು ಭದ್ರಾ ಎಂಬ ಎರಡು ಸ್ವತಂತ್ರ ನದಿಗಳಾಗಿ ಹರಿದು ಕರ್ನಾಟಕದಲ್ಲಿ ಸುಮಾರು ಐನೂರು ಕಿಲೋಮೀಟರ್ ದೂರ ಹರಿದು ಆಂಧ್ರದ ಕಾಣಲ್ ಬಳಿ ಕೃಷ್ಣಾ ನದಿಯನ್ನು ಸೇರುತ್ತದೆ. ಇದು ತುಂಗಭದ್ರೆಯ ಇತಿಹಾಸ.
ಇನ್ನು ತುಂಗಭದ್ರಾ ಅಭಿಯಾನದ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಸ್ತುತ ತುಂಗಭದ್ರಾ ನದಿಯು ಹಲವು ಕಾರಣಗಳಿಂದ ಅತ್ಯಂತ ಮಲಿನಗೊಂಡಿದೆ. ಜನಗಳ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮಗಳಿವೆ. ಈ ಕುರಿತು ಜನಜಾಗೃತಿ ಜನಜಾಗೃತಿ ಮಾಡುವ ಉದ್ದೇಶದಿಂದಾಗಿ ಶಿವಮೊಗ್ಗದ ಪರ್ಯಾವರಣ ಟ್ರಸ್ಟ್, ನವದೆಹಲಿಯ ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ, ನಿರ್ಮಲ ತುಂಗಭದ್ರಾ ಅಭಿಯಾನ ಪಾದಯಾತ್ರೆಯನ್ನು ರೂಪಿಸಿ ಸುಮಾರು ನಾಲ್ಕುನೂರ ಮೂವತ್ತು ಕಿಲೋಮೀಟರ್ಗಳ ಈ ಬೃಹತ್ ಪಾದಯಾತ್ರೆಯನ್ನು ಎರಡು ಹಂತಗಳಲ್ಲಿ, ಅಂದರೆ ಮೊದಲನೇ ಹಂತದಲ್ಲಿ ಶೃಂಗೇರಿಯಿಂದ ಹರಿಹರದವರೆಗೆ ಎರಡು ನೂರ ಮೂವತ್ತು ಕಿಲೋಮೀಟರ್, ನಂತರ ಹರಿಹರದಿಂದ ಕಿಷ್ಕಿಂಧವರೆಗೆ ಎರಡನೇ ಹಂತದಲ್ಲಿ ಪಾದಯಾತ್ರೆ ಮಾಡಿ ಜನಜಾಗೃತಿ ಜಲಜಾಗೃತಿ ಕೈಗೊಂಡಿದೆ. ಹೌದು, ಈಗ ಮೂರನೇ ಹಂತದಲ್ಲಿ ಗಂಗಾವತಿ ಹಾಗೂ ಕೊಪ್ಪಳ ತುಂಗಭದ್ರಾ ಅಭಿಯಾನದ ಸಮಿತಿಯ ಸಹಕಾರದೊಂದಿಗೆ ಕಿಷ್ಕಿಂಧದಿಂದ ಮಂತ್ರಾಲಯದವರೆಗೂ ಮೂರನೇ ಹಂತದ ಪಾದಯಾತ್ರೆ ಹಮ್ಮಿಕೊಳ್ಳುತ್ತಿದ್ದಾರೆ. ಈ ಕುರಿತು ಒಂದು ಚಿಕ್ಕದಾದ ಟಾಕ್ ಶೋವನ್ನು ನಾವು ಲಿಟಲ್ ಹಾರ್ಟ್ ಸ್ಕೂಲ್ ಗಂಗಾವತಿಯ ವಿದ್ಯಾರ್ಥಿಗಳು ಒಂದು ಚಿಕ್ಕ ಪ್ರಯತ್ನ ಮಾಡುತ್ತಿದ್ದೇವೆ. ಇವತ್ತು ನನ್ನೊಂದಿಗೆ ನನ್ನ ಸ್ನೇಹಿತರು ಈ ಟಾಕ್ ಶೋದಲ್ಲಿ ಭಾಗವಹಿಸುತ್ತಿದ್ದಾರೆ. ಈಗ ಅವರ ಪರಿಚಯ ಮಾಡಿಕೊಳ್ಳೋಣ. ಮೊದಲಿಗೆ ಕುಮಾರಿ ಸಂಧ್ಯಾ, ಪರಿಸರ ತಜ್ಞೆ ನಮ್ಮೊಂದಿಗಿದ್ದಾರೆ, ಅವರಿಗೆ ಸ್ವಾಗತ. ಎರಡನೇದಾಗಿ ಸಾಮಾಜಿಕ ಹೋರಾಟಗಾರ್ತಿಯಾದಂತಹ ಕುಮಾರಿ ಶುಭ ನಮ್ಮೊಂದಿಗಿದ್ದಾರೆ, ಅವರಿಗೂ ಸ್ವಾಗತ. ಮೂರನೇದಾಗಿ ಕುಮಾರ್ ಸುಖಿತ್ ಗುಂಜನಿ, ಕೃಷಿಕ ರೈತ ಪ್ರತಿನಿಧಿ, ಅವರಿಗೂ ಸ್ವಾಗತ. ಅದೇ ರೀತಿ ಪರಿಸರ ಪ್ರೇಮಿಯಾದಂತಹ ಕುಮಾರ್ ಕೋಮಲ್ ನಮ್ಮೊಂದಿಗಿದ್ದಾರೆ, ಅವರಿಗೂ ಸ್ವಾಗತ. ಸಮಾಜದ ವಿವಿಧ ಸ್ತರಗಳಲ್ಲಿ ತಮ್ಮ ಸೇವೆ ಅಮೋಘ. ತುಂಗಭದ್ರಾ ಅಭಿಯಾನದ ಪಾದಯಾತ್ರೆ ತಮ್ಮ ಅಭಿಪ್ರಾಯ ಮಂಡಿಸಬೇಕು. ಮೊದಲಿಗೆ ಕುಮಾರಿ ಸಂಧ್ಯಾ.
ಪರಿಸರ ತಜ್ಞೆಯಾದಂಥ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ತುಂಗಭದ್ರಾ ನದಿ ನಮ್ಮ ಇತಿಹಾಸದಲ್ಲೂ ನಮ್ಮ ಬದುಕಿನಲ್ಲಿಯೂ ತುಂಬ ಮಹತ್ವದ್ದಾಗಿದೆ. ಆದರೆ ಕಾರ್ಖಾನೆಗಳಿಂದ ಬರುವ ರಾಸಾಯನಿಕ ಕಸ, ಪ್ಲಾಸ್ಟಿಕ್ ಹಾಗೂ ಮನೆಯ ತ್ಯಾಜ್ಯಗಳಿಂದ ನೀರು ಕುಡಿಯಲು ಸಹ ಅಸಾಧ್ಯವಾಗುತ್ತದೆ. ಜನ ಜಾನುವಾರುಗಳು ರೋಗದಿಂದ ಬಳಲುತ್ತಿದ್ದಾರೆ. ಮೀನುಗಾರರು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಅಕ್ರಮ ಮರಳು ಗಣಿಗಾರಿಕೆ ನದಿಯನ್ನು ನಾಶ ಮಾಡುತ್ತಿದೆ. ನಮ್ಮ ನದಿಯನ್ನು ಉಳಿಸುವ ಮಹತ್ವದ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಜನರಿಗೆ ಜಾಗೃತಿ ಮೂಡಿಸಬೇಕಾಗಿದೆ. ನಾವು ವಿದ್ಯಾರ್ಥಿಗಳು ಕೈ ಜೋಡಿಸುವುದು ತುಂಬಾ ಅವಶ್ಯಕವಾಗಿದೆ. ನಾವು ಪಾದಯಾತ್ರೆಗೆ ಸಹಕರಿಸುವುದು ನಮ್ಮ ಕರ್ತವ್ಯವಾಗಿದೆ.
ಧನ್ಯವಾದಗಳು ಸಂಧ್ಯಾ. ಅದೇ ರೀತಿ ಸಾಮಾಜಿಕ ಹೋರಾಟಗಾರ್ತಿಯಾದಂತಹ ಕುಮಾರಿ ಶುಭ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ನಾನು ಸಾಮಾಜಿಕ ಹೋರಾಟಗಾರ್ತಿ. ನನ್ನ ಜವಾಬ್ದಾರಿ ಏನಪ್ಪಾ ಅಂದರೆ ಈ ಪಾದಯಾತ್ರೆಯ ಉದ್ದೇಶ ಜನರಲ್ಲಿ ಜಾಗೃತಿ ಮೂಡಿಸುವುದು. ಇದು ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರಿಗೂ ತುಂಗಭದ್ರೆಯ ಮಹತ್ವವನ್ನು ತಿಳಿಸುವುದು. ಇದು ಕೇವಲ ಸರ್ಕಾರದ ಯೋಜನೆಯಲ್ಲ, ಜನರಿಂದಲೇ ನಡೆಯಬೇಕಾದ ಚಳುವಳಿ. ನಾವು ಮರಗಳನ್ನು ನೆಡಬೇಕು, ನೀರನ್ನು ಉಳಿಸಬೇಕು, ಪ್ಲಾಸ್ಟಿಕ್ ಅನ್ನು ತಡೆಯಬೇಕು. ಈ ಕಾರಣಗಳಿಂದಲೇ ಮಾತ್ರ ನದಿ ಉಳಿಯುತ್ತದೆ.
ಧನ್ಯವಾದಗಳು ಶುಭ. ಈಗ ರೈತ ಪ್ರತಿನಿಧಿಯಾದಂತಹ ಕುಮಾರ್ ಸುಖಿತ್ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕಾಗಿ ವಿನಂತಿಸುತ್ತೇನೆ.
ನಾನು ರೈತ. ನಮ್ಮ ಹೊಲಗಳಿಗೆ ನೀರಿಲ್ಲದೆ ನೆಲ ಬತ್ತಿ ಹೋಗುತ್ತಿದೆ. ತುಂಗಭದ್ರಾ ಶುದ್ಧವಾಗಿದ್ದರೆ ನಮ್ಮ ಜೀವನ ಹಸನಾಗಿರುತ್ತದೆ. ಆದ್ದರಿಂದ ಈ ಪಾದಯಾತ್ರೆ ರೈತರ ಹಕ್ಕಿಗಾಗಿ ನಡೆಯುತ್ತಿರುವ ಮಹತ್ವದ ಹೋರಾಟ. ನಾವೆಲ್ಲರೂ ಹೋರಾಡೋಣ.
ಧನ್ಯವಾದಗಳು ಸುಖಿತ್. ಅದೇ ರೀತಿ ಪರಿಸರ ಪ್ರೇಮಿಯಾದಂತಹ ಕುಮಾರ್ ಕೋಮಲ್ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ನದಿ ಮಾಲಿನ್ಯ ನಮ್ಮ ಆರೋಗ್ಯದ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಹೊಟ್ಟೆ ಕಾಯಿಲೆ, ಚರ್ಮ ರೋಗ, ಕುಡಿಯುವ ನೀರಿನ ಕೊರತೆ ಉಂಟಾಗುತ್ತದೆ. ನಾವು ವಿದ್ಯಾರ್ಥಿಗಳಾಗಿ ನಮ್ಮ ಹೊಣೆಗಾರಿಕೆಯನ್ನು ಅರಿತುಕೊಳ್ಳಬೇಕು. ನದಿ ನಮ್ಮ ಭವಿಷ್ಯದ ಹಕ್ಕು. ನಾವು ಪ್ಲಾಸ್ಟಿಕ್ ಬಳಸದೆ ನೀರನ್ನು ಉಳಿಸಿ ಪರಿಸರವನ್ನು ಕಾಪಾಡಿದರೆ ಮಾತ್ರ ನದಿ ಉಳಿಯುತ್ತದೆ. ತುಂಗಭದ್ರೆ ಉಳಿದರೆ ನಮ್ಮ ಬದುಕು ಉಳಿಯುತ್ತದೆ.
ಧನ್ಯವಾದಗಳು ಕೋಮಲ್. ಇದುವರೆಗೂ ತಮ್ಮ ವಿಚಾರಗಳನ್ನು, ಅಭಿಪ್ರಾಯಗಳನ್ನು ತಿಳಿಸಿದ್ದಕ್ಕಾಗಿ ಧನ್ಯವಾದಗಳು. ತುಂಗಭದ್ರಾ ಅಭಿಯಾನದ ಪಾದಯಾತ್ರೆಯಲ್ಲಿ ನಾವೆಲ್ಲ ಭಾಗವಹಿಸಿ ಯಶಸ್ವಿಗೊಳಿಸೋಣ. ಬರಕವಿ ದರಾ ಬೇಂದ್ರೆ, ಬರನದಿ ತುಂಗಭದ್ರೆ. ತುಂಗಭದ್ರೆ ಅಭಿಯಾನದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸೋಣ. ಧನ್ಯವಾದಗಳು.
ಮೇಲೆ ಆಸೀನರಾಗಿರುವಂಥ ರಾಜಮಾತೆ ಶ್ರೀಮತಿ ಲಲಿತಾ ರಾಣಿ ಶ್ರೀರಂಗದೇವರಾಯ ಅವರಿಗೆ ಮತ್ತು ನಿರ್ಮಲ ತುಂಗಭದ್ರಾ ಅಭಿಯಾನ ಸಮಿತಿಯ ಎಲ್ಲ ಸದಸ್ಯರಿಗೂ ನಮಸ್ಕಾರ. ನಾವು ಎಲ್ಲರೂ ಎಷ್ಟು ಬಿಜಿ ಶೆಡ್ಯೂಲ್ ಇದ್ರೂ ಈ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ತಾ ಇದ್ದೀರಿ, ಅದಕ್ಕೂ ತುಂಬ ಹೃದಯದ ಧನ್ಯವಾದಗಳು. ನಾವು ನಮ್ಮ ಸ್ಕೂಲಿಂದ ಏನೋ ಒಂದು ಅಳಿಲು ಸೇವೆ ಮಾಡಬೇಕು ಅನ್ನುವ ಉದ್ದೇಶದಿಂದ ಈ ಸಣ್ಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಯಾಕಂದ್ರೆ ಈಗೆಲ್ಲ ಫಾಸ್ಟ್ ಇರೋದು ಸೋಷಿಯಲ್ ಮೀಡಿಯಾ. ಈಗ ಇದೇ ವಿಡಿಯೋ ಎಲ್ಲ ನೀವೆಲ್ಲ ನಿಮ್ಮ ನಿಮ್ಮ ಗ್ರೂಪ್ಸ್ ಕಳಿಸ್ಬೋದು, ನಾವೆಲ್ಲ ನಮ್ಮ parents groups hundred fifteen hundred parents ಇದ್ದಾರೆ, ಅವ್ರಿಗೂ ಕಳಿಸ್ತೀವಿ. ಅವರೆಲ್ಲ ಅವರೆಲ್ಲ ಗ್ರೂಪ್ಸ್ ಕಳಿಸಿದ್ರೆ ಇಡೀ ಕರ್ನಾಟಕ ರಾಜ್ಯಕ್ಕೆ ಇದು ತಲುಪಬಹುದು ಅಂತ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ನಿಜವಾಗ್ಲೂ ನಮ್ಮ ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ನೀಲ್ಕಂಠ ಸರ್ ಹೇಳಿದ್ರು, ಟಿವಿ ಆಂಕರ್ಸ್ಗಿಂತ ನಮ್ಮ ಮಕ್ಕಳು ಏನೂ ಕಡಿಮೆ ಇಲ್ಲ ಅಂತ. ನಿಜವಾಗ್ಲೂ ಅದು ಕರೆಕ್ಟ್. ಸೊ ಇದರಿಂದ ಈ ಸಣ್ಣ ಅಳಿಲು ಸೇವೆಯನ್ನು ನಮ್ಮ ಮಕ್ಕಳು ಮಾಡಿದ್ದಾರೆ. ನಿಮ್ಮ ಈ ನಮ್ಮ ಈ ಸ್ಕೂಲಿಗೆ ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ತುಂಗಭದ್ರಾ ಅಭಿಯಾನದ ರಾಯಭಾರಿಗಳು ರಾಜಮಾತೆ ಶ್ರೀಮತಿ ಲಲಿತಾರಾಣಿ ಶ್ರೀರಂಗದೇವರಾಯಲು ಮೇಡಮ್ ಅವರಿಗೆ ವಂದಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೆ ನಮಿಸಿ, ಈ ಒಂದು ತುಂಗಭದ್ರಾ ಅಭಿಯಾನದ ಕುರಿತಾದ ಟಾಕ್ ಶೋ ವಿಡಿಯೋವನ್ನ ಈ ದಿನ ರಿಲೀಸ್ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿದ್ವಿ. ಇದಕ್ಕೆ ಮುಖ್ಯವಾಗಿರ್ತಕ್ಕಂಥ ಸ್ಫೂರ್ತಿ ಏನಂತ ಹೇಳಿದ್ರೆ, ಈ ಟಾಕ್ ಶೋ ಅಂತಕ್ಕಂಥದ್ದು ಲಿಟಲ್ ಹಾರ್ಟ್ ಶಾಲೆ ಯಾವ್ದಾದ್ರು ಒಂದು ಅಕೇಶನ್ಗೆ ಮಾಡ್ತಾ ಇರ್ತೇವೆ. For example, tenth standard students board examination ಬರಿಬೇಕಾದಾಗ ninth ಮಕ್ಕಳು ಅಥವಾ ಏಟ್ ಮಕ್ಕಳು ಅವರಿಗೆ ವಿಶ್ ಮಾಡ್ತಕ್ಕಂಥದ್ದು ರಾಜ್ಯದ ಜನರಿಗೆ. ಈ ರೀತಿಯಾಗಿ ಟಾಕ್ ಶೋ ಮಾಡ್ತಾ ಇರ್ತೀವಿ ನಾವು ಯಾವುದಕ್ಕೆ ಸಂಬಂಧಪಟ್ಟಾಗೆ. ನನಗೆ ಈ ತುಂಗಭದ್ರಾ ಅಭಿಯಾನದ ಬಗ್ಗೆ ನಾವು ಮಾಧ್ಯಮಗಳಕ್ಕಿಂತ ಇವತ್ತು ಸೋಷಿಯಲ್ ಮೀಡಿಯಾ ನಮಗೆ ಬಹಳ ಎಫೆಕ್ಟ್ ಆಗಿ ಕೆಲಸ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಇದನ್ನ ರಾಜ್ಯಾದ್ಯಂತ ಇದನ್ನ ಪ್ರಚಾರ ಆಗ್ಬೇಕು, ತುಂಗಭದ್ರಾ ಅಭಿಯಾನದ ಬಗ್ಗೆ ನಮಗೆ ಸಹಕಾರ ಸಿಗ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ತುಂಗಭದ್ರಾ ಅಭಿಯಾನದ ಪಾದಯಾತ್ರೆ ಕುರಿತು ಒಂದು ಟಾಕ್ ಶೋ ಮಾಡ್ಬೇಕಂತ ನಾನು ಮೇಡಮ್ ಹತ್ರ ಡಿಸ್ಕಸ್ ಮಾಡಿದ್ವಿ. ಅವತ್ತೇ ಕೂತ್ಕೊಂಡು ಶಿವಕುಮಾರ್ ಸರ್ ಹತ್ರ, ಮಂಜುನಾಥ್ ಕಟ್ಟಿಮನಿ ಅವರ ಹತ್ರ ನಾವು ಸೋರ್ಸ್ ತರಿಸ್ಕೊಂಡು ಇದ್ರ ಬಗ್ಗೆ ಏನೇನಿದೆ, ಯಾಕಂದ್ರೆ ಮೊದಲು ನಾವು ಚೆನ್ನಾಗಿ ಅದ್ರ ಬಗ್ಗೆ ಪ್ರಿಪೇರ್ ಆಗಿ ಮಕ್ಕಳಿಗೆ ರೆಡಿ ಮಾಡಬೇಕು. ಆ ಆ ಸೋರ್ಸ್ ಅನ್ನ ತಗೊಂಡು ಅದರ ಒಂದು ಆಧಾರದ ಮೇಲೆ ಐದು ನಿಮಿಷದ ಒಂದು ಟಾಕ್ ಶೋನ ಮಕ್ಕಳಿಗೆ ಮಾಡ್ತಿದ್ದೀವಿ. ಮುಖ್ಯವಾಗಿ ಏನ್ ಹೇಳ್ಬೇಕಂತ ಹೇಳಿದ್ರೆ, ಇಂಗ್ಲಿಷ್ ಮೀಡಿಯಂ ಹುಡುಗರಿಗೆ ಏನಂದ್ರೆ ಸ್ವಲ್ಪ ಕನ್ನಡ ಉಚ್ಚಾರಣೆ ಕಷ್ಟ ಅವ್ರಿಗೆ, ಇಂಗ್ಲಿಷ್ನಲ್ಲಿ ಚೆನ್ನಾಗಿ ಮಾಡ್ಬಿಡ್ತಾರೆ. ಆದ್ರೆ ಅತ್ಯುತ್ತಮವಾದಂತ ರೀತಿಯಲ್ಲಿ ನನಗನ್ಸಿದ ಮಟ್ಟಿಗೆ ತುಂಬಾ ತೃಪ್ತಿದಾಯಕವಾಗಿ ನಮ್ಮ ಮಕ್ಕಳು ಆ ಒಂದು ವಿಡಿಯೋದಲ್ಲಿ ಭಾಗವಹಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದನ್ನ ಯಾವ ರೀತಿಯಾಗಿ ನಾವು, ಯಾಕಂದ್ರೆ ಒಂದು ಕಳೆದ ಸಭೆಯಲ್ಲಿ ಮಾತಾಡಿದ ಹಾಗೆ ಸೋಷಿಯಲ್ ಮೀಡಿಯಾ ಎಫೆಕ್ಟ್ ಆಗಿ ಸ್ವಲ್ಪ ನಾವು ಮೀಸಲಿಡಬೇಕು, ಅಲ್ಲಿನೇ ಸಾಕಷ್ಟು ಮಾಡ್ಬೇಕಂತೇಳಿ ಲಯನ್ಸ್ ಕ್ಲಬ್ ಅಲ್ಲಿ ಮೀಟಿಂಗ್ ಆದಾಗ ಬಸವರಾಜ್ ಪಾಟೀಲ್ ಅವರು ಕೂಡ ಹೇಳಿದ್ರು. ಆ ನಿಟ್ಟಿನಲ್ಲಿ ನಾವು ಈ ಒಂದು ಐದು ನಿಮಿಷದ ಟಾಕ್ ಟಾಕ್ ಶೋನ ಮಾಡ್ಬೇಕು. ಅತಿ ಆದ್ರೂ ಕೂಡ ಜನರು ನೋಡಲ್ಲ, ಅದೊಂದು ಲಿಮಿಟೆಡ್ ಆಗಿರ್ಬೇಕು. ಅಷ್ಟರಲ್ಲಿ ಕವರ್ ಆಗ್ತಕ್ಕಂಥ ಅಂಶಗಳನ್ನ ತಗೊಂಡು ತುಂಗಭದ್ರಾ ನದಿ ಎಲ್ಲಿ ಹುಟ್ಕೊಂತು, ಅದರ ಬಗ್ಗೆ ಇಂಪಾರ್ಟೆನ್ಸ್, ಮತ್ತಲ್ಲಿ ಯಾವ ರೀತಿ ಕಾಳಜಿ ವಹಿಸಬೇಕಾಗಿದೆ ಅನ್ನೋದ್ರ ಕುರಿತಂತ ನಮ್ಮ ಮಕ್ಕಳು ಮಾಡೋದ್ರ ಜೊತೆಗೆ ಅದ್ರ ಜೊತೆಗೆ ಮಕ್ಕಳಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಬೇಕು. ಮೊಟ್ಟ ಮೊದಲನೇದಾಗಿ ಈಗ ನದಿ ಕಲುಷಿತ ಆಗಿದೆ ಅಂತ ಹೇಳಿದ್ರೆ ನಾವು ಮೊಟ್ಟ ಮೊದಲಾಗಿ ಅವೇರ್ನೆಸ್ ಕೊಡಬೇಕಾಗಿರ್ತಕ್ಕಂಥದ್ದು ಮಕ್ಕಳಿಗೆ, ಈಗಿನ ಯುವಕರಿಗೆ ಅಟ್ಲೀಸ್ಟ್ ಅದನ್ನ ಫಾಲೋ ಮಾಡ್ಕೊಂಡು ಹೋಗ್ಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ನೀವು ಒಂದ್ಸರಿ ನಿಮ್ಗೆಲ್ಲ ಗೊತ್ತು, ಒಂದ್ಸರಿ ಡಿಸ್ಕಸ್ ಮಾಡಿದ್ವಿ, ಯಾವತ್ತು ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು, ಚಾಕ್ಲೇಟ್ಸ್ ಯೂಸ್ ಮಾಡಬಾರ್ದು ಡಿಸ್ಕಸ್ ಮಾಡಿ. ಅವತ್ತಿಂದ ನಮ್ಮ ಶಾಲೆಯಲ್ಲಿ ಬರ್ತ್ಡೇ ಚಾಕ್ಲೇಟ್ ತರಂಗಿಲ್ಲ ಮಕ್ಕಳು, ಓಪನ್ ಸ್ವೀಟ್ ತರಬೇಕು. ಕೊಡಂಗಿದ್ರೆ ಪೇಡ ಕೊಡ್ಬೇಕು, ಇಲ್ಲಾಂದ್ರೆ ಲಾಡು ಕೊಡ್ಬೇಕು. ಚಾಕ್ಲೇಟ್ಸ್ ಗಳನ್ನ ನಾವು ಕೊಡಿಸ್ತಾ ಇಲ್ಲ, ಯಾಕಂದ್ರೆ ಮಕ್ಕಳಲ್ಲಿ ನಾವು ಬಿತ್ತಬೇಕು ಅವನ್ನೆಲ್ಲ. ಗ್ರಾಜುವಲಿ ಅದು ಚೇಂಜ್ ಆಗ್ತಾ ಹೋಗುತ್ತೆ. ಎಲ್ಲೋ ಒಬ್ರು ಇಬ್ಬರು ಮಕ್ಕಳು ಒತ್ತಾಯಪೂರ್ವಕವಾಗಿ ಮನೇಲಿ ಜಗಳ ತಂದಿದ್ರು ಕೂಡ ಎಕ್ಸ್ಕ್ಯೂಸ್ ಮಾಡ್ಬೇಕಾಗುತ್ತೆ, ಯಾಕಂದ್ರೆ ಗ್ರಾಜುವಲಿ ಚೇಂಜ್ ಆಗ್ತಕ್ಕಂಥ ಕೆಲಸ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಕೈಲಾದ ಮಟ್ಟಿಗೆ ಲಿಟಲ್ ಹಾರ್ಟ್ ಸ್ಕೂಲ್ ಪ್ರಯತ್ನ ಮಾಡ್ತಿದೆ. ಹಾಗಾಗಿ ತುಂಗಭದ್ರಾ ಅಭಿಯಾನಕ್ಕೆ ನಮ್ಮ ಮಕ್ಕಳಿಗೂ ಕೂಡ ಒಂದು ಅವೇರ್ನೆಸ್ ಬರಬೇಕು, ವಿದ್ಯಾರ್ಥಿಗಳಲ್ಲಿ ಇದ್ರ ಬಗ್ಗೆ ಜಾಗೃತಿ ಮೂಡಿಸಬೇಕು, ನದಿ ರಕ್ಷಣೆಯನ್ನ ನಾವು ಮಾಡಬೇಕು. ಇಲ್ಲಿ ಎಷ್ಟೊಂದು ನೀರಿನ ಒಂದು ಪ್ರಾಬ್ಲಮ್ಸ್ ಇದಾವೆ, ಮುಂದಿನ ದಿನಗಳಲ್ಲಿ ನೀರು ಕುಡಿಯೋಕ್ಕಾಗದೇ ಇರತಕ್ಕಂಥ ಸ್ಥಿತಿಗೆ ತುಂಗಭದ್ರಾ ಬರುತ್ತೆ ಅಂತಕ್ಕಂಥದ್ದನ್ನ ಕೇಳಿ ಶಾಕ್ ಆಗ್ತಾ ಇದೆ. ಸಾಕಷ್ಟು ಜನರು ಕ್ಯಾನ್ಸರ್ಗೆ ತುತ್ತಾಗ್ತಾ ಇದ್ದಾರೆ, ಸ್ಕಿನ್ ಡಿಸೀಸ್ಗೆ ತುತ್ತಾಗ ಆಗ್ತಾ ಇದ್ದಾರೆ. ಇದನ್ನೆಲ್ಲವನ್ನು ಕೂಡ ಮಕ್ಕಳಿಗೆ ನಾವು ತಿಳಿಸಿ ಹೇಳ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ತುಂಗಭದ್ರಾ ಅಭಿಯಾನ ಕುರಿತಂತ ಒಂದು ವಿಡಿಯೋವನ್ನ ಮಾಡಿದೀವಿ. ಅದನ್ನ ಬೇರೆ ವಿಡಿಯೋಗಳನ್ನ ಕಳಿಸಿದಾಗ ಓಪನ್ ಆಗಿ ನಾವು ಯೂಟ್ಯೂಬ್ ಅಲ್ಲಿ ಬಿಟ್ಟು ಕಳಿಸ್ಬಿಡ್ತಾ ಇದ್ವಿ. ಆದ್ರೆ ಇದೊಂದು ವಿಶೇಷವಾಗಿರೋದ್ರಿಂದ ಈಗ ಮೂರನೇ ಹಂತದ ಪಾದಯಾತ್ರೆಗೆ ನಾವೆಲ್ಲ ಸನ್ನದ್ಧರಾಗಿ ನಿಂತ್ಕೊಂಡಿದೀವಿ. ಅದನ್ನು ಮಾಡಬೇಕಾಗಿರೋದ್ರಿಂದ ನಮ್ಮ ತುಂಗಭದ್ರಾ ಅಭಿಯಾನ ಸಮಿತಿ ಎಲ್ಲ ಸದಸ್ಯರನ್ನ ಕರೆಸಬೇಕು, ಎಲ್ಲರನ್ನೂ ಕರೆದು ನಾವು ಇದನ್ನು ಇನಾಗ್ರೇಷನ್ ಮಾಡ್ಬೇಕನ್ನೋ ಉದ್ದೇಶಕೊಂಡು ಇಟ್ಕೊಂಡು ನಮ್ಮ ಜಿಲ್ಲಾ ಸಂಚಾಲಕರು ಆಗಿರ್ತಕ್ಕಂಥ ಶ್ರೀ ಶಿವಕುಮಾರ್ ಸರ್ ಹತ್ರ ಡಿಸ್ಕಸ್ ಮಾಡಿದ್ವಿ. ಇಲ್ಲ, ನೀವು ಹೇಳಿದ್ ಕರೆಕ್ಟ್ ಇದೆ, ಮೇಡಮ್ ಅವ್ರ ಹತ್ರ ಟೈಮ್ ತಗೊಳ್ಳೋಣ, ಅವ್ರು ಯಾವತ್ತು ಹೇಳ್ತಾರೆ ಅವತ್ತು ರಿಲೀಸ್ ಮಾಡೋಣ ಅಂತ. ನಮ್ಮ ಯಾವುದೇ ಒಂದು ಮಾತು ಹಿಂಜರಿಲಾರ್ದಂಗೆ ನೀವು ಎಷ್ಟು ಗಂಟೆಗೆ ಹೇಳ್ತೀರಿ ಅಷ್ಟು ಗಂಟೆಗೆ ನಾನು ಬರ್ತೀನಪ್ಪ ಅಂತ ಹೇಳಿದ್ರು. ಒಂಬತ್ತುವರೆಗೆ ನಮ್ಗೆ ಇವತ್ತು ಟೈಮ್ ಕೊಟ್ಟರು. ಆ ನಿಟ್ಟಿನಲ್ಲಿ ನಾವು ಇವತ್ತು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಸಾಕಷ್ಟು ಶಾಲೆಯ ಟೀಚರ್ಸ್ಗಳು ಸಹಕಾರ ನೀಡಿದ್ದಾರೆ. ಅದರಲ್ಲಿ ಶ್ವೇತಾ ಮೇಡಮ್ ಅದ್ರ ಜಾಸ್ತಿ ಉಸ್ತುವಾರಿಯನ್ನು ತಗೊಂಡು ಅದರ ಬಗ್ಗೆ ಮಕ್ಕಳನ್ನ ಉತ್ತೇಜನ ನೀಡಿದ್ದಾರೆ. ಆರು ಜನ ಮಕ್ಕಳು ತುಂಬಾ ಚೆನ್ನಾಗಿ ಇದರಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳ್ತಾ ಈ ಒಂದು ಅಭಿಯಾನ ಕುರಿತು ಒಂದು ಪ್ರಾಸ್ತಾವಿಕವಾಗಿ ಮಾತಾಡೋದಕ್ಕೆ ನನಗೆ ತುಂಬಾ ಹೆಮ್ಮೆ ಅನಿಸ್ತದೆ. ಧನ್ಯವಾದಗಳು.
ತುಂಗಭದ್ರಾ ಅಭಿಯಾನದ ಮುಖ್ಯ ವೇದಿಕೆಯಲ್ಲಿ ಆಸೀನರಾಗಿದ್ದ ಪ್ರಿಯಾ ಕುಮಾರಿ ಅವರೇ ಮತ್ತು ಸರ್ ಜಗನ್ನಾಥ್ ಅವರೇ, ವಸ್ತ್ರದವರೇ, ಡಾಕ್ಟರ್ ಮಾಲಿ ಪಾಟೀಲ್ ಅವರೇ, ನಾಗರಾಜ್ ಅವರೇ, ಈ ಅಭಿಯಾನದ ಸರ್ವ ಸದಸ್ಯರೇ, ಈಗ ತಾನೇ ವಿಡಿಯೋ ನೋಡಿದ್ವಿ ನಾವು, ತುಂಬ ಚೆನ್ನಾಗಿ ಮಾಡಿದರು ಮಕ್ಕಳೆಲ್ಲ. ಇವರು ಮುಂದಿನ ಪೀಳಿಗೆ, ಯಾಕೆಂದರೆ ನಾವು ತುಂಗಭದ್ರಾ ನದಿ ಸ್ವಚ್ಛವಾಗಿರಬೇಕು ಅಂತ ನಾವು ನಮ್ಮ ಮುಂದಿನ ಇವರೆಲ್ಲ ಪ್ರಯತ್ನ ಮಾಡ್ತೀವಿ. ಆದರೆ ಮಕ್ಕಳಲ್ಲಿ ನಿಮಗೆ ಮೊದಲು ಮೊಟ್ಟ ಮೊದಲನೇದಾಗಿ ಸ್ವಚ್ಛ ಇರಬೇಕು ಅನ್ನೋದು ನಿಮ್ಮಲ್ಲೇ ಆಗಬೇಕಾಗತ್ತೆ. ಯಾಕೆಂದರೆ ಮುಂದಿನ ಪೀಳಿಗೆ ನೀವು, ನಾವೆಲ್ಲ ಪ್ರಯತ್ನ, ಆದರೆ ಮುಂದುವರಿಸಿ ಹೋಗೋ ಜವಾಬ್ದಾರಿ ಮಕ್ಕಳದಂತಂದೇಳಿ ಇದು ಪ್ರತಿಯೊಂದು ಶಾಲೆಯಲ್ಲೂ ಈ ಅಭಿಯಾನದ ಬಗ್ಗೆ ಇವ್ರ ಥರ ಮಾಡಿದರೆ ಮಕ್ಕಳ ಸತಿ ನಮ್ಮ ಜೊತೆ ಜೊತೆಯಲ್ಲಿ ಹೆಚ್ಚಿಗೆಲ್ಲ ಸ್ವಲ್ಪ ದೂರ ನಾಲ್ಕು ಹೆಜ್ಜೆ ಹಾಕಿದರೆ ಒಂದು ಅವೇರ್ನೆಸ್ ಎಲ್ಲರಿಗೂ, ನೋಡಪ್ಪ ಮಕ್ಕಳು ಎಷ್ಟು ಚೆಂದ ಮಾಡಕತ್ತಾರೆ, ಅವ್ರು ನೋಡಿ ನಾವು ಕಲಿಬೇಕು ಅಂತ ಹಿರಿಯರಲ್ಲಿ ಆ ಭಾವನೆ ಮೂಡುತ್ತಂತಂದೇಳಿ. ಮುಖ್ಯವಾಗಿ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ತುಂಗಭದ್ರಾ ತ್ಯಾಜ್ಯ ನದಿಗೆ ಬಿಟ್ಟಿದ್ರು. ಆವಾಗ ಈ ಮಕ್ಕಳ್ಯಾರು ಹುಟ್ಟಿದ್ದಿಲ್ಲ. ಆವಾಗ ಲಕ್ಷಾಂತರ ಮೀನುಗಳು ಸತ್ತಿದ್ವು. ಪ್ರಭಾಕರ್ ಅವರು ಚೆನ್ನಾಗಿ ಗೊತ್ತು, ಯಾಕಂದರೆ ಆ ಟೈಮ್ಗೆ ಅವರೆಲ್ಲ ನದಿ ದಂಡೆಗೆ ಹೋಗಿ ಹಿಂದಿನ ಶಾಸಕರಾದ ಶ್ರೀರಂಗದೇವರಾಯರವರು ನೀರು ಸ್ವಚ್ಛ ಮಾಡಿಸ್ಲಿಕ್ಕೆ ತ್ಯಾಜ್ಯ ಬೇಡ ಅಂದಂಗೆ ಮಾಡಿದರು. ಆಮೇಲೆ ಇಷ್ಟೊಂದು ಅನಾಹುತ ಯಾವತ್ತೂ ಆಗಿಲ್ಲ. ಈಗ ಮುಂದಿನ ದಿನಮಾನಗಳೇ ಆಗ ಅವಶ್ಯ ಆಗೋದು ಖಂಡಿತ ಅಂತ ನಾವು ಹೇಳ್ಬೋದು. ಯಾಕಂದರೆ ಈಗ ನಾವೆಲ್ಲ ಮನೆಯಲ್ಲಿ ಫಿಲ್ಟರ್ ನೀರು ಕುಡಿತಾ ಇದ್ದೀವಿ. ಆವಾಗ ತುಂಗಭದ್ರಾ ನೀರು ನದಿಲಿದ್ದು ತರಿಸ್ಕೊಂಡು ಕುಡಿತಾ ಇದ್ವಿ. ಯಾಕಂದರೆ ಗಂಗಾ ಸ್ನಾನ ತುಂಗಾಪಾನ ಅನ್ನೋದು ಹಿರಿಯರು ಹೇಳಿದ ಮಾತು. ಇವತ್ತು ನಾನು ಅಭಿಯಾನದಿಂದ ನಾನು ಮಾಡೋದಿಷ್ಟ, ಈಗ ಅಲ್ಲಿದ್ದ ಡಿಲ್ಲಿಲಿದ್ದ ಪಾಟೀಲರು ಬಂದು ನಮ್ಮನ್ನೆಲ್ಲ ಕರೆದು ಮಾಡೋಣ ಅಂತ ಸೂಚನೆ ಕೊಟ್ಟಿದ ಮೇಲೆ ಅವ್ರಿಗಿದ್ದಷ್ಟು ಲೋಕಲ್ನವ್ರು ನಮಗಿಲ್ಲ ಅಂದರೆ ಅದು ಭಾಳ ತಪ್ಪಾಗುತ್ತೆ. ಎಲ್ಲರೂ ಸೇರಿ ಮಾಡೋಣ, ಒಂದೊಂದು ದಿನ ಒಂದೊಂದು ಸ್ಕೂಲ್ನವರು ಜೊತೆ ಜೊತೆಯಲ್ಲಿ ಸ್ವಲ್ಪ ದೂರ ನಡೆದ್ರೆ ಅದು ಅಭಿಯಾನಕ್ಕೊಂದು ಅರ್ಥ ಆಗುತ್ತಂತಂದು ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.